ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಹೊಸ ಯೋಜನೆ ಒಂದೇ ಒಂದು ಭೂಮಿ ಪೂಜೆ ನಡೆದಿಲ್ಲ. ಕಳೆದ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಮಾಡಿದ ಯೋಜನೆಗಳನ್ನೇ ಉದ್ಘಾಟನೆ ಮಾಡುತ್ತಿದ್ದಾರೆ ವಿನಃ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದೇ ಒಂದು ಹೊಸ ಯೋಜನೆ ತಂದಿಲ್ಲ ಎಂದು ಸುರತ್ಕಲ್ ಶಾಸಕ ಭರತ್ ಶೆಟ್ಟಿ ಹೇಳಿದರು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದೇ ಒಂದು ಹೊಸ ಯೋಜನೆ ತಂದಿಲ್ಲ. ಬರಗಾಲ ಸಮಸ್ಯೆ ಎದುರಾಗುತ್ತಿದ್ದರೂ ಅದನ್ನು ನಿರ್ವಹಣೆ ಮಾಡದೆ ಕೇಂದ್ರ ಸರ್ಕಾರದ ಮೇಲೆ ಕಾಂಗ್ರೆಸ್ ಸರ್ಕಾರ ಗೂಬೆ ಕೂರಿಸುತ್ತಿದೆ. ಕಾಂಗ್ರೆಸ್ನವರು ಎಸ್ಡಿಪಿಐ ಜೊತೆ ಸೇರಿ ಚುನಾವಣೆಯನ್ನ ಎದುರಿಸುತ್ತಿದ್ದಾರೆ. ಈ ಕಾರಣದಿಂದ ಎಸ್ಡಿಪಿಐ ಈ ಬಾರಿ ಅಭ್ಯರ್ಥಿನ ಕಣಕ್ಕೆ ಇಳಿಸಿಲ್ಲ, ಇಬ್ಬರು ಒಪ್ಪಂದ ಮಾಡಿಕೊಂಡಿದ್ದಾರೆ ಎಂದು ಮಂಗಳೂರು ಉತ್ತರ ಶಾಸಕ ವೈ ಭರತ್ ಶೆಟ್ಟಿ ಪತ್ರಿಕಾಗೋಷ್ಠಿಯನ್ನು ಹೇಳಿದರು.
ಅವರಿಗೆ ಕೇಳಿದ್ದೇವೆ. ಅದು ಸೆಕ್ಯೂರಿಟಿ ಕನ್ಸರ್ನ್ಸ್ ಇದ್ದ ಕಾರಣ ನವಭಾರತದವರೆಗೆ ಕನ್ಫರ್ಮ್ ಆಗಿದೆ. ವ್ಯವಸ್ಥೆಯನ್ನು ಎಸ್ ಪಿ ಜಿ ಅವರು ನಮಗೆ ಇವತ್ತು ಸಾಯಂಕಾಲದವರೆಗೆ ತಿಳಿಸಬೇಕಾಗಿದೆ. ಅಲ್ಲಿಂದ ಅಲ್ಲಿವರೆಗೆ ಬೃಹತ್ ದೊಡ್ಡ ರೀತಿಯ ರೋಡ್ ಶೋವನ್ನ ಮಾಡಬೇಕನ್ನೋ ಒಂದು ಯೋಜನೆಯನ್ನ ದಕ್ಷಿಣ ಕನ್ನಡ ಜಿಲ್ಲಾ ಭಾರತೀಯ ಜನತಾ ಪಾರ್ಟಿ ಮಾಡಿಕೊಂಡಿದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸಭೆ ಮುಗಿದು ಮೋದಿಜಿಯವರು ರಸ್ತೆ ಮೂಲಕ ವಿಮಾನ ನಿಲ್ದಾಣಕ್ಕೆ ತೆರ ತೆರಳುವಾಗ ಆಗ ಯಾವುದೇ ಯೋಜನೆ ಇಲ್ಲದೆ ಲಕ್ಷಾಂತರ ಜನರು ಮೋದಿಯನ್ನ ನೋಡ್ಬೇಕು, ಮೋದಿಜಿಯವರನ್ನ ನೋಡ್ಬೇಕು ಅನ್ನುವಂಥ ಕಾರಣಕ್ಕಾಗಿ ಲಕ್ಷಾಂತರ ಜನರು ರಸ್ತೆಯ ಇಕ್ಕೆಲಗಳಲ್ಲಿ ನಿಂತ್ಕೊಂಡು ಅವರನ್ನ ಆ, ಅವರಿಗೆ ಕೈ ಬೀಸಿ ಅವರನ್ನ ಆ, ನೋಡುವಂತ ಒಂದು ಪ್ರಯತ್ನ ಮಾಡಿದ್ ನಮಗೆಲ್ಲ ನೆನಪಿದೆ. ಮೋದಿಜಿಯವರು ಮಂಕಿ ಒಪ್ಪಂದ ಮಾಡ್ಕೊಂಡಿದ್ದಾರೆ. ಹ್ಮ್ ಪ್ರೆಸ್ ನೋಟವನ್ನು ಕೊಡ್ಲಿಲ್ಲ. ಪುನಃ ಪುನಃ ಹೇಳುತ್ತಾ, ಜಾತಿ ಮತ ಧರ್ಮದಲ್ಲಿ ಹೊಸ ಯೋಜನೆಗಳ ಗುದ್ದಲಿ ಪೂಜೆ ಅಥವಾ ಯಾವುದೇ ರೀತಿಯ ಹೊಸ ಯೋಜನೆಗಳ ಇಂಪ್ಲಿಮೆಂಟೇಷನ್ ಅಂತೂ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಷ್ಟ ತನಕ ಆಗ್ಲಿಲ್ಲ. ನೀವು ಯಾವ ಸ್ಕೀಮನ್ನ ನೀವು ತಂದಿದ್ರಿ, ರಾಜ್ಯದಲ್ಲಿ ಯಾವುದೇ ರೀತಿಯ ಅಭಿವೃದ್ಧಿ ಆಗ್ತಾ ಇಲ್ಲ, ನಿಮ್ದು ಕ್ಯಾಪಿಟಲ್ ಸ್ಪೆಂಡಿಂಗೇ ಇಲ್ಲ, ಬಜೆಟ್ ಅಲ್ಲಿ ಮಾತ್ರ ನೀವು.